ಸಲಾರ್ ಸಿನಿಮಾ ಇವತ್ತು ಗ್ರ್ಯಾಂಡ್ ಆಗಿ ರಿಲೀಸ್ ಆಗಿದೆ. ಊರ್ವಶಿ ಚಿತ್ರಮಂದಿರಕ್ಕೆ ಪ್ರೇಕ್ಷಕರ ಜೊತೆ ಕೂತು ಸಿನಿಮಾ ನೋಡೋದಕ್ಕೆ Garuda ರಾಮ್ ಅವರು ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇವತ್ತು ಎಲ್ಲಾ ಕಡೆ ಸಲಾರ್ದೇ ಅಬ್ಬರ, ಸಲಾರ್ ಡೇ. ಸೊ ನೀವು ಕೂಡ ರುದ್ರನಾಗಿ ಅಬ್ಬರಿಸಿದೀರಾ. ಸೊ ಎಷ್ಟು ಖುಷಿ ಆಗ್ತಿದೆ ಈ ಒಂದು ಗ್ರ್ಯಾಂಡ್ ಓಪನಿಂಗ್, ಅದ್ದೂರಿ ಎಲ್ಲಾ ಕಡೆ ಸೆಲೆಬ್ರೇಷನ್?
ತುಂಬಾ ತುಂಬಾನೇ ಖುಷಿ ಆಗ್ತಾ ಇದೆ. ಮಾತುಗಳಲ್ಲಿ ಹೇಳಕ್ ಸಾಧ್ಯ ಇಲ್ಲ. ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಕನ್ನಡ ಜನತೆ ನನಗೆ ಕೊಟ್ಟಿರೋ ಸಪೋರ್ಟು ಮತ್ತು ಅವ್ರು ಮಾಡ್ತಾ ಇರೋ ಅವ್ರು ಕೊಡ್ತಾ ಇರೋ ಪ್ರೀತಿ, ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡ್ತೀನಿ ಅಂತ ಹೇಳಕ್ ಇಷ್ಟ ಬೀಳ್ತೀನಿ.
ಈಗ ಇದು ಕನ್ನಡದವರೇ ಪ್ರೊಡಕ್ಷನ್ ಮಾಡಿರೋ, ಕನ್ನಡದವರೇ ಡೈರೆಕ್ಷನ್ ಮಾಡಿರೋ ಸಿನಿಮಾ. ಜೊತೆಗೆ ನೀವು, ಪ್ರಮೋದ್ ಅವರು ಮತ್ತೆ ನವೀನ್ ಶಂಕರ್ ಅವರು ಎಲ್ಲರೂ ಒಂದು ರೀತಿ ಸಖತ್ತಾಗಿ ಮಾಡಿದಿರೋ ಕ್ಯಾರೆಕ್ಟರ್ಗಳನ್ನ, ಸೂಪರ್ ಆಗಿದೆ. ಸೊ ಏನ್ ಹೇಳ್ತೀರಿ, ಎಲ್ಲ ಕನ್ನಡಿಗರು ಒಟ್ಟಾಗಿ ಒಂದು ಪ್ಯಾನ್ ಇಂಡಿಯನ್ ಸಿನಿಮಾ, ಮತ್ತೊಂದು ಕೆ ಜಿ ಎಫ್ ಟು ಆದ್ಮೇಲೆ ಮತ್ತೆ ಅದೇ ರೀತಿ ಸಿನಿಮಾ ಮಾಡಿದೀರಾ?
ಒಂದು ಹೇಳೋದಕ್ಕೆ ಇಷ್ಟ ಬೀಳ್ತೀನಿ, ನಮ್ಮ ಕನ್ನಡ ಇಂಡಸ್ಟ್ರಿ ಯಾವ ಇಂಡಸ್ಟ್ರಿಗಿನ್ನೂ ಕಮ್ಮಿ ಇಲ್ಲ. ನಾವು ಎಲ್ಲ ಇಂಟರ್ನ್ಯಾಷನಲ್ ಕ್ವಾಲಿಟಿ ಕೊಡೋದಕ್ಕೆ ರೆಡಿ ಇದ್ದೀವಿ. ಅದೇ ಥರ ಒಂದು ಸಿನಿಮಾ ಮಾಡಿದ್ದೀವಿ. ಈಗ ನಮ್ಮ Prashanth Neel ಅವರು ಅವರ ಒಂದು ಕಾಣಿಕೆ ಇದು. ಒಂದು ಹೆಮ್ಮೆಯ ಸಿನಿಮಾ ಸಲಾರು. ಮತ್ತೊಮ್ಮೆ ಕೆ ಜಿ ಎಫ್ ಆದಮೇಲೆ ಇನ್ನು ಮುಂದೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ತೀವಿ.
ಸರ್, ಪ್ರಭಾ
Car garage network, great. Claim cover, great. Price, wait wait wait, वाह, प्राइस भी great. Tata A I G car insurance, trusted नाम, फैंटास्टिक काम.
ತುಂಬ ತುಂಬಾನೇ ಖುಷಿ ಆಗ್ತಾ ಇದೆ. ಮಾತುಗಳಲ್ಲಿ ಹೇಳಕ್ ಸಾಧ್ಯ ಇಲ್ಲ. ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಕನ್ನಡ ಜನತೆ ನನಗೆ ಕೊಟ್ಟಿರೋ ಸಪೋರ್ಟು ಮತ್ತು ಅವ್ರು ಮಾಡ್ತಾ ಇರೋ ಅವ್ರು ಕೊಡ್ತಾ ಇರೋ ಪ್ರೀತಿ, ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡ್ತೀನಿ ಅಂತ ಹೇಳಕ್ ಇಷ್ಟ ಬೀಳ್ತೀನಿ.
ಈಗ ಇದು ಕನ್ನಡದವರೇ ಪ್ರೊಡಕ್ಷನ್ ಮಾಡಿರೋ, ಕನ್ನಡದವರೇ ಡೈರೆಕ್ಷನ್ ಮಾಡಿರೋ ಸಿನಿಮಾ. ಜೊತೆಗೆ ನೀವು, ಪ್ರಮೋದ್ ಅವರು ಮತ್ತೆ ನವೀನ್ ಶಂಕರ್ ಅವರು ಎಲ್ಲರೂ ಒಂದು ರೀತಿ ಸಖತ್ತಾಗಿ ಮಾಡಿದಿರೋ ಕ್ಯಾರೆಕ್ಟರ್ಗಳನ್ನ, ಸೂಪರ್ ಆಗಿದೆ. ಸೊ ಏನ್ ಹೇಳ್ತೀರಿ, ಎಲ್ಲ ಕನ್ನಡಿಗರು ಒಟ್ಟಾಗಿ ಒಂದು ಪ್ಯಾನ್ ಇಂಡಿಯನ್ ಸಿನಿಮಾ, ಮತ್ತೊಂದು ಕೆ ಜಿ ಎಫ್ ಟು ಆದ್ಮೇಲೆ ಮತ್ತೆ ಅದೇ ರೀತಿ ಸಿನಿಮಾ ಮಾಡಿದೀರಾ?
ಒಂದು ಹೇಳೋದಕ್ಕೆ ಇಷ್ಟ ಬೀಳ್ತೀನಿ, ನಮ್ಮ ಕನ್ನಡ ಇಂಡಸ್ಟ್ರಿ ಯಾವ ಇಂಡಸ್ಟ್ರಿಗಿನ್ನೂ ಕಮ್ಮಿ ಇಲ್ಲ. ನಾವು ಎಲ್ಲ ಇಂಟರ್ನ್ಯಾಷನಲ್ ಕ್ವಾಲಿಟಿ ಕೊಡೋದಕ್ಕೆ ರೆಡಿ ಇದ್ದೀವಿ. ಅದೇ ಥರ ಒಂದು ಸಿನಿಮಾ ಮಾಡಿದ್ದೀವಿ. ಈಗ ನಮ್ಮ Prashanth Neel ಅವರು ಅವರ ಒಂದು ಕಾಣಿಕೆ ಇದು. ಒಂದು ಹೆಮ್ಮೆಯ ಸಿನಿಮಾ ಸಲಾರು. ಮತ್ತೊಮ್ಮೆ ಕೆ ಜಿ ಎಫ್ ಆದಮೇಲೆ ಇನ್ನು ಮುಂದೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ತೀವಿ.
ಸರ್, ಪ್ರಭಾ.